ಇದು ಲಾಲ್ಬಾಗ್, ಇವಾಗ ಲಾಲ್ಬಾಗ್ ಹತ್ರ ಇದ್ದೀವಿ ನಾವು. ಹಾಯ್ ಹಲೋ ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಮನೆಗೆ ಹೋಗ್ತಾ ಇದ್ದೀವಿ ಕೆಲಸ ಮುಗಿಸ್ಕೊಂಡು ಅಂದ್ಕೊಂಡಿದ್ದೀನಿ ಅಂತಂದರೆ ಇವಾಗ ಇವತ್ತು ಡೇಟ್ ಎಷ್ಟು?
ಅಷ್ಟೇ.
Twenty three. ಇನ್ನು ಬರೋ ದಿನಗಳೆಲ್ಲ full three sixty five ದಿನಾನೂ ಒಂದೊಂದು ವೀಡಿಯೋ ಬಿಡೋಣ ಅಂತಂದ್ಬಿಟ್ಟು ಚಾಲೆಂಜ್ ತೊಗೊಂಡಿದ್ದೀನಿ.
Congratulation brother.
Challenge ಅಂದರೆ ಅದೇ ಹೇಳೋದ್ನಲ್ಲ, ಇವಾಗ ತ್ರೀ ಸಿಕ್ಸ್ಟಿ ಫೈವ್ ಇಲ್ಲಿಂದ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನಾಗುತ್ತೋ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೂ ಒಂದೊಂದು ವ್ಲಾಗು. ಇವಾಗ ಪ್ರಸ್ತುತ ನಾವಿರೋದು ಬಂದಿದ್ದಾನೆ ಇವಾಗ ಮೆಜೆಸ್ಟಿಕ್ಕು. ಆಸೆ ಇದೆ, ನಾನು ಹೇಳಿದ್ನಲ್ಲ ಸಿಗ್ನಲ್ ನೋಡಿರಿ, ಈ ಸಿಗ್ನಲ್ ಒಂದಿದೆ, ಎರಡು ಮೂರು ನಾಲ್ಕು ಹತ್ತತ್ರ ಸುಮಾರು ಸಿಗ್ನಲ್ ಐತೆ, ಬೇಜಾನ್ ಸಿಗ್ನಲ್ಲು. ಅದನ್ನೆಲ್ಲ ದಾಟ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಸಾಕೋ ಸಾಕೋ ಆಗ್ಬಿಡುತ್ತೆ. ಸರಿ, ಸಿಗ್ನಲ್ ಮುಗ್ದಿದ ಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಅಲ್ಲೊಬ್ಬ ಯಾವನೋ love earth F O U K ಅಂತ ಹಾಕ್ಬಿಟ್ಟು ಮನಿ ಅಂತ ಹಾಕೋನೆ. ಹ್ಞೂ ಯಾವನೋ ದಡ್ಡ ಇದ್ದಂಗೆ. ದುಡ್ಡಿದ್ರೇನೆ ದುನಿಯಾ, ದುಡ್ಡಿಲ್ಲ ಅಂತಂದರೆ ಏನೂ ಇಲ್ಲ. ಫ್ರೆಂಡ್ಸ್ ಬರ್ತಾರೆ, ಲವರ್ ಬರ್ತಾರೆ, ಆಸ್ತಿ ಬರುತ್ತೆ, ಅಂತಸ್ತು ಬರುತ್ತೆ, ಜಾಗ ಬರುತ್ತೆ, ಎಲ್ಲ ಬರುತ್ತೆ. ಅದಕ್ಕಿಂತ ಮೇಯ್ನ್ ಏನಂತಂದರೆ ರೆಸ್ಪೆಕ್ಟ್. ರೆಸ್ಪೆಕ್ಟ್ ಬರುತ್ತೆ ದುಡ್ಡಿಂದ. ದುಡ್ಡಿಂದ ಯಾರು ಹೇಳಿದ್ದು ಏನು ತಗೊಳಕ್ಕಾಗಲ್ಲ ಅಂತ? ದುಡ್ಡಿಂದ ಎಲ್ಲನೂ ತಗೋಬೋದು. ಕೆಲವೊಬ್ರಿಗೆ ಅದು ಅರ್ಥ ಆಗಿರಲ್ಲ ಅಷ್ಟೇ.
ಈ
ಪೆಟ್ರೋಲ್ ಬೇರೆ ಹಾಕ್ಸಿಲ್ಲ ನಾನು, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ದೇವ್ರೇ ಜಾಕ್, ಎಲ್ಲೂ ಕೈ ಕೊಡಬೇಡಪ್ಪ ನೀನು. ಕರೆಕ್ಟಾಗಿ ಸೇಫಾಗಿ ಇಲ್ಲೆಲ್ಲಿ ಪೆಟ್ರೋಲ್ ಬಂಕ್ ಐತೆ ಅಂತನೂ ಗೊತ್ತಿಲ್ವಲ್ಲ ದೇವ್ರೇ. ಎಲ್ಲೆಲ್ಲಾದರೂ ತಗಲಾಕೊಂಡೆ ನಾನು ಬಿದ್ದೆ ಅಂತಂದರೆ ಮುಗೀತು. ಬೇಗ ಹೋಗ್ಬಿಡು ಹೋಗ್ಬಿಡು ಹೋಗ್ಬಿಡು, ಸಿಗ್ನಲ್ ಬಿಡೋಕೆ ಮುಂಚೆ ಹೋಗು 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 ಹೋಗು. ಯಾರೋ ಇವನು? ಹಂಗೆ ಹೋಗಿ ಅಂಕಲ್ ಜಾಗ ತೋರಿಸ್ತಾ ಇದ್ದೀರಾ, ನಡೀರಿ ನಡೀರಿ. ಟೋ ಮಾಡೋಣ ಅಂತಂದರೆ ಯಪ್ಪಂಗೆ ಫುಟ್ವೇರು ಇಲ್ಲ ಅಷ್ಟೇ. ಬನ್ನಿ, ಪೆಟ್ರೋಲ್ ಬಂಕ್ ಸಿಕ್ತಂತಂದ್ರೆ ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ನಾವು. ಅಯ್ಯೋ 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 ಅಯ್ಯೋ, ಎಷ್ಟು ಜನ ಅವರು ನೋಡೋ ಯಪ್ಪ, ಎಷ್ಟು ಜನನ ಹಾಕಿಸ್ಕೊಂಡು ಮುಗಿಸ್ಕೊಂಡು ಹೋಗ್ಬೇಕಾಗತ್ತಾ ನಮ್ಮ ಕೈಯಲ್ಲಿ. ಎಷ್ಟಿದ್ದಾರೆ? ಒಂದು ಎರಡು ಮೂರು ನಾಲ್ಕು ಐದು, ಐದು ಜನ ಅವರು ಈ ಕಡೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹೋಗಿತ್ತಿದೆ. ಈ ಕಡೆ ಬಂದಿದ್ದೆ ಒಳ್ಳೇದಾಯ್ತು. ನಾನು ಏನಾಯಿತು ಗೊತ್ತಾ, ನನ್ನ ಅಕೌಂಟಲ್ಲಿ ಅಮೌಂಟ್ ಇದೆ ಅಂತಂದ್ಬಿಟ್ಟು ಪಾಪ ಅಣ್ಣ ಇಲ್ಲಿ ಇಲ್ಲಿಂದನೂ ತಳ್ಕೊಂಡು ಹೋಯ್ತಾನೆ ಅವರೇ ಅಲ್ಲಿಂದ ಈ ಟ್ರಾಫಿಕಲ್ಲಿ. ಅವ್ರು ನಂದು ಹೇಳ್ತೀನಿ ನೋಡ್ರಿ, ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೂರ ಹತ್ತು ರೂಪಾಯಿ ಹಾಕ್ಸ್ದೆ. ಯಾಕೋ ನಂಗೆ ಡೌಟ್ ಇತ್ತು ಅಕೌಂಟಲ್ಲಿ ಇರುತ್ತೋ ಇರಲ್ಲ ಅಂತ ಅಂದ್ಬಿಟ್ಟು. ನೂರ ಹತ್ತು ರೂಪಾಯಿ ಇದ್ರೂ ಇದ್ದೇ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕ್ಸ್ಕೊಳ್ಳೋಣ ಅಂತಂದ್ಬಿಟ್ಟು ನೂರ ಹತ್ತು ರೂಪಾಯಿ ಹೇಳ್ಬಿಟ್ಟಿದ್ದೀನಿ. ಸ್ಕ್ಯಾನರ್ ಕೊಟ್ಟರು, ಕೊಟ್ಟಾದ್ಮೇಲೆ ಸ್ಕ್ಯಾನ್ ಮಾಡಿಬಿಟ್ಟು ಪೇಮೆಂಟ್ ಮಾಡ್ತೀನಿ, ಇನ್ನು ಇನ್ಎಫಿಷಿಯಂಟ್ ಬ್ಯಾಲೆನ್ಸ್ ಅಂತ ತೋರಿಸ್ತೈತೆ. ಅಯ್ಯೋ, ಆಮೇಲೆ ನಮ್ಮ ಅಮ್ಮಂಗೆ ಫೋನ್ ಮಾಡಿ ಅವ್ರ ಹತ್ರ ನೂರ ಹತ್ತು ರೂಪಾಯಿ ಹಾಕ್ಸ್ಕೊಂಡು ಇವಾಗ ಪೇ ಮಾಡ್ಬಿಟ್ಟು ಬಂದೆ ನಾನು.
ಛ, ಬೇಜಾರಾಗ್ಬಿಡುತ್ತೆ. ಅಮೌಂಟ್ ಇಲ್ಲಿ ಹಿಂಗೆ ಬರೋ ಅಮೌಂಟ್ ಹೆಂಗೆ ಹಂಗಿಂದ ಹೆಂಗೆ ಖಾಲಿಯಾಗಿ ಹೋಗುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ನೆನ್ನೆ ನೋಡ್ತೀನಿ ಐನೂರು ರೂಪಾಯಿ ಇರುತ್ತೆ ಅಕೌಂಟಲ್ಲಿ, ಇವತ್ತು ನೋಡಿದ್ರೆ ಝೀರೋ. ಎಲ್ಲಿ ಹೋಗುತ್ತೆ ಏನು ಮಾಡ್ತೀನಿ ಅಂತಲೇ ಗೊತ್ತಾಗೋದಿಲ್ಲ ನನಗೆ. ನನ್ನ ಹತ್ರ ಇತ್ತು ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಇದ್ರೂ ಮುನ್ನೂರು ರೂಪಾಯಿ, ಇನ್ನೂ ಇನ್ನೂರು ರೂಪಾಯಿ ಇರಬೇಕು ನನ್ನ ಅಕೌಂಟಲ್ಲಿ. ಯಾವುದಕ್ಕೋ ಏನಕ್ಕೋ ಕಟ್ಟಾಗೈತೆ. ಏನೋ ಮಾಡಿದ್ದೀನಿ, ಏನು ಮಾಡಿದ್ದೀನಿ, ಏನೋ ಮಾಡಿರ್ತೀನಿ, ಮನೆಗೆ ಹೋಗಿ ಚೆಕ್ ಮಾಡ್ತೀನಿ. ಇನ್ನೂ ಈ ಟ್ರಾಫಿಕ್ಕಿಗೆ ಮುಗಿಯೋಂಗಿಲ್ಲ. ಸರಿ ಬನ್ನಿ, ಮುಂದೆ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಕಾರ್ ನೋಡಿದ್ರಾ? ಬಿ ಎಮ್ ಡಬ್ಲ್ಯೂ ಕಾರ್ ಭಾರಿ ಐತೆ ಬಿ ಎಮ್ ಡಬ್ಲ್ಯೂ. ಸಿಗ್ನಲ್ ಬಿಟ್ಟವ್ರೆ, ಇಲ್ಲೇನಕ್ಕೆ ಹಿಂಗಾಗ್ಬಿಟ್ಟೈತೆ. ಸಿಗ್ನಲ್ ಬಿಟ್ಟಿದ್ರು ನನಗೆ ಯಾರು ಕಂಡ್ರೂ ಭಯ ಇಲ್ಲಪ್ಪ. ಈ ಆಟೋದವ್ರು ಕಂಡ್ರೇ ಭಯ ನನಗೆ. ಓವರ್ಟೇಕ್ ಮಾಡೋಕ್ಕೇ ಆಗಲ್ಲ ನನಗೆ. ಸಡನ್ ಸಡನ್ನಾಗಿ ತಿರುಗಿಸ್ತಾರೆ. ಒಳ್ಳೆ ಆಟೋ ಕುಂಡಿ ಒಳ್ಳೆ ಹೆಂಗೈತೆ ಅಂದರೆ ಆನೆ ಕುಂಡಿ ಇದ್ದಂಗೆ ಐತೆ ಅದು. ಬಂದು ನಮ್ಮ ನಮ್ಮ ತಮ್ಮ ridingreigner ಅವರು ಫೇವ್ರೇಟ್ ಗಾಡಿಯಪ್ಪ ಅದು, ಆರ್ ಎಸ್. ಆಯಿತು ಅಂದ್ರೆ ಅವ್ನಿಗೊಂದು ಗಾಡಿ ಈಸ್ಕೊಟ್ಬಿಟ್ಟು ಇದು ಮಾಡ್ಕೊಳ್ಳೋಣ. ನಾನು ಇವಾಗ ಲೆಫ್ಟ್ ಹೋಗ್ಲಾ ರೈಟ್ ಹೋಗ್ಲಾ? ಹಂಗೋದ್ರೂ ಟ್ರಾಫಿಕ್ಕು, ಹಿಂಗೋದ್ರೂ ಟ್ರಾಫಿಕ್ಕು. ನಾವು ಹಿಂಗೆ ಲೆಫ್ಟೇ ರೈಟೇ ತಗೊಂಡು ಹೋಗೋಣ. ಹೋದ್ರೂ ಶಾಂತಿನಗರ ಹತ್ರನೂ ಟ್ರಾಫಿಕ್ ಆಗುತ್ತೆ. ಈ ಕಡೆ ನಾವು ಜೆ ಸಿ ರೋಡ್ ಮೇಲೆ ಹೋದ್ರೂ ಟ್ರಾಫಿಕ್ ಆಗುತ್ತೆ. ಸೊ ಟ್ರಾಫಿಕ್ ಅಂತೂ ಇಲ್ಲ. ಯಾವ ಕಡೆ ಟ್ರಾಫಿಕ್ ಇರೋ ಕಮ್ಮಿ ಇರುತ್ತೋ ನಾವು ಆ ಕಡೆಯಿಂದ ಹೋಗ್ಬೇಕು ಇವಾಗ ಅಷ್ಟೇ. ನೋಡಿ ಇಲ್ಲಿ ಈ ಥರ ಇರಬೇಕು ಟ್ರಾಫಿಕ್ಕು. ಲಾಸ್ಟಲ್ಲಿ ಮುಂದೆ ಹೋಗಿ ಫಸ್ಟಲ್ಲಿ ನಾವೇ ನಿಂತ್ಕೋಬೇಕು. ಹಂಗಿತ್ತು ಅಂದರೆ ಟ್ರಾಫಿಕ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಬಂದಿದ ತಕ್ಷಣ ನಿನ್ನೆ ಚೆನ್ನಾಗಿತ್ತಪ್ಪ, ನಾನು ಬರ್ತಾ ಇದ್ದಂಗೆ ಎಲ್ಲ ಗ್ರೀನ್ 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 ಗ್ರೀನ್. ನೋಡಿ ಈ ಥರ ನಾನು ಹಿಂಗೆ ಬಂದೋ ಇಲ್ವೋ ಹಂಗೆ ಗ್ರೀನು. ಅಣ್ಣ ಹೋಗೋಣ, ಕಿಸ್ಕೊಡೋದು ಹ್ಞೂ ಅಂತ ಲಪಕ್ಕಂತ ಕಿಸ್ಕೊಡ್ತೀವಿ ನಾವು. ಆ ಕಿಸ್ಸು ಮೋಸ್ಟ್ಲಿ ಕಾಸ್ಟ್ಲಿಯೆಸ್ಟ್ಲಿ ಕಿಸ್ ಅಂದರೆ ನಾವು ಹೋಗಿ ಇನ್ನೊಬ್ಬರನ್ನ ಗುದ್ದೋದೇ ಕಾಸ್ಟ್ಲಿಯೆಸ್ಟ್ ಕಿಸ್. ಒಂದು ಸಲ ಗುದ್ದಿದ್ರೆ ಹತ್ತು ಹದಿನೈದು ಸಾವಿರ ಖಚಿತ, ಕಟ್ಟ ಖಚಿತ ಅದು. ಅದು ಈ ಗಾಡಿಗೆ ಗುದ್ದಿದ್ರೆ ಅಂತೂ ಹತ್ತು ಹದಿನೈದು ಸಾವಿರನೇ. ಗ್ರೀನ್ ಬಿಟ್ಟವನೇ ನೋಡಿ, ಅವೆಲ್ಲ ಹೇಳಿದ್ನಲ್ಲ, ಈ ಥರ ಗ್ರೀನ್ ಬಿಡ್ತಾ ಇರಬೇಕು ಹಂಗೆ. ನಾಯಕ ಇವಾಗ ರೈಟ್ ಹೋದರೆ ಫೋರ್ತ್ ಬ್ಲಾಕ್ ಮೇಲೆ ಹೋಗ್ತೀವಿ ನಾವು. ಸೊ ಫೋರ್ತ್ ಬ್ಲಾಕ್ ಮೇಲೆ ಹೋದರೆ ವೆರಿ ಡೇಂಜರು. ಅದು ನಾರ್ಮಲ್ ಡೇ ಇದಾದರೆ ಪರವಾಗಿಲ್ಲ, ಈ ಟೈಮಲ್ಲಿ ಅಂದರೆ ಇರ್ತಾರೆ. ನಾವು ಡೈರಿ ಸರ್ಕಲ್ ಮೇಲಿಂದಾನೇ ಹೋಗ್ಬಿಡೋಣ. ನಾಯಕ ನೈಟ್ ಹೊತ್ತು ಈ ರೋಡಲ್ಲಿ ಓಡೋದು ಡೇ ಓಡಾಡೋದು ಡೇಂಜರಪ್ಪ. ಆಲ್ಮೋಸ್ಟ್ ನೈಟ್ ಹೊತ್ತು ಬೆಂಗಳೂರು ಅಂದ್ರೇ ಡೇಂಜರು. ಯಾವ ರೋಡ್ ಯಾವ ರೋಡ್ ಆದರೆ ಏನಂತೆ.
ಬೆಂಗಳೂರು ಅಂದ್ರೆ ಈ ನಡುವೆ ಫುಲ್ಲು ಡೇಂಜರ್ ಆಗ್ಬಿಟ್ಟೈತೆ, ಸೇಫ್ಟಿ ಅಷ್ಟೊಂದಿಲ್ಲ. ನಾನು ನಿನ್ನೆ ಮೊನ್ನೆ ನ್ಯೂಸ್ ನೋಡಬೇಕಾದ್ರೆ ಏನೋ ನೈಸ್ ರೋಡಲ್ಲಿ ಒಂದು ಹುಡುಗಿ ಮಲ್ಕೊಬಿಟ್ಟು ಏನೋ ಆಕ್ಸಿಡೆಂಟ್ ಆಗೋ ಥರ ನೋಡ್ಬಿಟ್ಟು ಅಟ್ಯಾಕ್ ಮಾಡೋ ಥರ ನೋಡಿದ್ರಂತೆ ಒಂದು ಟೆಂಪೋ ಡ್ರೈವರು ಲಾರಿ ಡ್ರೈವರ್ನು. ಇನ್ನೊಂದು ಯಾವುದೋ ಒಂದು ರೀಲ್ಸಲ್ಲಿ ನೋಡಿದೆ ನಾನು, ಆಲ್ಮೋಸ್ಟ್ ಹುಡುಗರೆಲ್ಲ ತೆಗೆದು ರೀಲ್ಸಲ್ಲೇ ಬಿಡ್ತವ್ರೆ. ಈ ಥರ ಯಾವುದೋ ಏರಿಯಾ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆ ಏರಿಯಾದಲ್ಲಿ ಒಬ್ಬನ ಏನಿಲ್ಲ ಸುಮ್ಮನೆ ಓವರ್ಟೇಕ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅಡ್ಡ ಹಾಕೋ ಅಡ್ಡ ಹಾಕೋ ಥರ ಹುಡುಗರನ್ನ ಫೋನ್ ಮಾಡಿ ಮುಂದೆ ಅಡ್ಡ ಹಾಕ್ಸೋ ಥರ ಮಾತಾಡಿದ್ರಂತೆ. ಯಾಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಲಾಲ್ಬಾಗ್, ಇವಾಗ ಲಾಲ್ಬಾಗ್ ಹತ್ರ ಇದ್ದೀವಿ ನಾವು. ಸೊ ಮತ್ತೆ ನಾವು ಲೆಫ್ಟ್ಗೆ ಹೋದ್ವಿ ಅಂತಂದರೆ ಜಯನಗರಕ್ಕೆ ಫೋರ್ತ್ ಬ್ಲಾಕ್ ಮೇಲೆ ಹೋಗ್ತೀವಿ. ಫೋರ್ತ್ ಬ್ಲಾಕ್ಗೆ ನಮಗೇನು ಬೇಡ ನಮಗೆ, ಇಲ್ಲ ಅಲ್ಲಿಂದ ಹೋದರೆ ಡಬಲ್ ಡಬಲ್ಲು ಟ್ರಾಫಿಕ್ ಜಾಸ್ತಿ ಇರುತ್ತೆ. ಇಲ್ಲಿ ಹೋದ್ವಿ ಅಂತಂದರೆ ಒಂದು ಎರಡೇ ಎರಡು ಎರಡು ಹಾಂ ಇದೊಂದು ಬಿಟ್ಟರೆ ಎರಡೇ ಎರಡೇ ಟ್ರಾಫಿಕ್ಕು, ಎರಡು ಎರಡು ಮೂರು, ಹ್ಞೂ ಕರೆಕ್ಟು, ಮೂರು ಲಾಸ್ಟು ಟ್ರಾಫಿಕ್ ಸಿಗ್ನಲ್ಲು. ಇಲ್ಲಿಂದ ಮೂರು ಸ ದಾಟ್ಕೊಂಡು ಹೋದ್ವಿ ಅಂತಂದರೆ ನಮ್ಮ ಮನೆ ಬಂದುಬಿಡುತ್ತೆ. ಕೂಡೋಣ, ಕುತ್ಕೊಳ್ಳಿ, ಇಟ್ಟೋ ಮಾಡ್ತೀನಿ. ನೀವು ಹೆಂಗೆ ಹೋಗ್ಬೇಕು? ನೀವು ಹೆಂಗೆ ಹೋಗ್ಬೇಕು? ಈ ಕಡೆ ನಿಯರ್ ಬೈ ಎಲ್ಲೂ ಇಲ್ಲ. ಹಾಂ ಹಾಂ ರೈಟ್ ತಗೊಂಡೋಗ್ಬೇಕು. ಹಾಂ ಇಲ್ಲಿ down down here take right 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 right. ಇಲ್ಲಿಂದ ಅವ್ರು ಸಿಲ್ಕ್ ಬೋರ್ಡ್ಗೆ ಹೋಗ್ಬೇಕಂತೆ. ಸಿಲ್ಕ್ ಬೋರ್ಡ್ಗೆ ಹೋಗೋಕ್ಕಿಲ್ಲ, ಅಕ್ಕಪಕ್ಕ ನಾಲ್ಕು ಮೂರು ಕಿಲೋಮೀಟ್ರ್ವರೆಗೂ ಎಲ್ಲೂ ಪೆಟ್ರೋಲ್ ಬಂಕೇ ಇಲ್ಲ. Bro take left. ಹಾಂ ಲೆಫ್ಟ್ ಲೆಫ್ಟ್.
ಬಂತು ಪೆಟ್ರೋಲ್ ಬಂಕು. ಸೊ ಎಲ್ಲಿಗೆ ಹೋಗ್ಬೇಕು? ಸಿಲ್ಕ್ ಬೋರ್ಡ್ಗೆ ಹೋಗ್ಬೇಕಾ? ಸಿಲ್ಕ್ ಬೋರ್ಡು ಅಲ್ಲ, ಕಿಧರ್ ಜಾಯೇಗಾ?
ಏನಾಯ್ತು ಬ್ರೋ? ನಾ ಕರ್ನಾಟಕ, ಬೆಲ್ಗಾಮ್, ಗೋವಾ.
ಬೆಳಗಾಮಾ? Okay okay.
ಆಯ್ತು.
ಅಲ್ಲ, ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ?
ಏನಾಯ್ತು?
ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು?
ನಾ ಇಲ್ಲಿಂದ ಇದಕ್ಕೆ ರಾಯಲ್ ಗಾರ್ಡನ್ ಇದೆಯಲ್ಲ, ಇಲ್ಲಿಂದ ಗುರ್ತು ಪೆಟ್ರೋಲ್ ಪಂಪ್ ಗುರ್ತಿಲ್ಲ ಬ್ರೋ.
ಹಾಂ ಹಾಂ, ಇಲ್ಲಿಂದ ರೂಟ್ ಗೊತ್ತಲ್ವಾ? ಹಾಂ, ಓಕೆ. ಹಾಂ, ನಿಯರ್ ಬೈ ಎಲ್ಲೂ ಇಲ್ಲ ಪೆಟ್ರೋಲ್ ಬಂಕ್, ಇಲ್ಲೇ ಇರೋದು ಅದಕ್ಕೆ.
Thank you bro, save save ಮಾಡ್ತೀನಿ.
ಸರಿ ಬ್ರೋ, ಆಯಿತು. ಓಕೆ ಸರಿ, thank you.
YouTuber ಯೂಟ್ಯೂಬರ್ ಯಾವ ಏನು channel bro?
ಹಾಂ ಹಾಂ, ಯೂಟ್ಯೂಬರು Jack of Karunadu ಅಂತ.
ಫಸ್ಟ್ ಟೈಮ್ ಯಾರು ಯೂಟ್ಯೂಬರ್ ಭೇಟಾಗಿನ ಬ್ರೋ ನಾ.
ಹಾಂ ಹೌದಾ,
Thank you so much bro.
Okay okay, ಪರವಾಗಿಲ್ಲ ಬ್ರೋ.